ಕುರಿ ಕೋಳಿ ಸಾಗಣೆಗೂ ಮಂತ್ಲಿ ಕೊಡಬೇಕಂತೆ. ಬೈಕ್ ರಿಪೇರಿಗೆ ವಸೂಲಿ ಮಾಡೋಕ್ಕೆ ಅಧಿಕಾರಿಗಳೇ ಹೇಳಿದ್ದಾರಂತೆ. ಕೆ ಎಂ ದೊಡ್ಡಿ police ಠಾಣೆಯ ಪೇದೆಯ ಲಂಚದಾಟದ ಆಡಿಯೋ.
ಕುರಿ ಕೋಳಿ ಬ ಯಾವುದೇ ಹೊಡೆದ್ರೂ ನನ್ನ ನನ್ನ ಜೂರಿಸ್ಡಿಕ್ಷನಲ್ಲಿ ನನಗೆ ಇಷ್ಟು ಮಂತ್ಲಿ ಮಾತಾಡ್ತಾರೆ ಬಂದು. ತಮಿಳ ತಮಿಳಿನ ಗಾಡಿಗಳು, ತಮಿಳ್ನಾಡು ಗಾಡಿಗಳೆಲ್ಲ ಇಷ್ಟು ಕೊಡ್ತಾರೆ. ಕೋಳಿ ಕುರಿನ ಹೊಡೆಯೋದು ಅಫೆನ್ಸೆ ಅಂತ ಹೇಳ್ತಾರೆ ಸರ್ ಅವರು.
ನಮಸ್ಕಾರ ಸ್ನೇಹಿತರೆ, ಪರ್ವ ಡಿಜಿಟಲ್ಗೆ ಸ್ವಾಗತ. ಸ್ನೇಹಿತರೆ, ಲಂಚ ಅವತಾರ ಇಂದು ಎಷ್ಟರ ಮಟ್ಟಿಗೆ ವ್ಯಾಪಿಸಿದೆ ಅಂದರೆ, ರಸ್ತೆಗಳಲ್ಲಿ ಕುರಿ ಕೋಳಿ ಸಾಗಣೆ ಮಾಡೋರು ಕೂಡ ಪೊಲೀಸರಿಗೆ ಮಂತ್ಲಿ ಕೊಡಬೇಕಂತೆ. ಲಂಚದ ಹಣದಲ್ಲಿ ಎಸ್ ಪಿ ತನಕ ಪಾಲು ಹೋಗುತ್ತೆ. ನಮಗೆ ನೀಡಿರುವ ವಾಹನಗಳಿಗೆ ರಿಪೇರಿ ಮಾಡಿಸಲು ಹಣ ಕೊಡಲ್ಲ, ಲಂಚದ ಹಣದಲ್ಲೇ ಮಾಡಿಸಬೇಕು ಅಂತ ಕೆ ಎಂ ದೊಡ್ಡಿಯ police ಪೇದೆ ರವಿ ನಾಗರಾಜು ಎಂಬುವರ ಜೊತೆ ಮಾತನಾಡಿರುವ ಆಡಿಯೋ ಇಲ್ಲಿದೆ.
ಇಲ್ಲ, ನಮ್ಮ ಮಳವಳ್ಳಿ ಅದು ಗಾಡಿ, ಮಳವಳ್ಳಿಗೆ ಇದು ಲೋಡು.
ಯಾವ್ದು?
ಅಲ್ಲಿ ಕಡಿಯೋರೆಲ್ಲ ಕೊಳ್ಳೇಗಾಲದಿಂದಲೇ ಬರೋದು ಸರ್, ಇಲ್ಲೆಲ್ಲ ಕಡಿಯಲ್ಲ ಅದನ್ನ ಬಿದಿರ್ನ.
ಹಾ, ಒಟ್ನಲ್ಲಿ ಗಾಡಿ ಮಳವಳ್ಳಿದೇ ಇರ್ಬೇಕು. ಒಟ್ನಲ್ಲಿ ಗಾಡಿ ಇದೇನೆ ಗಾಡಿ, ಇದೇ ಗಾಡಿ.
ಅದೇ ಅದೇ ಇದೇ ಗಾಡಿ ಒಟ್ಟಲ್ಲಿ ನಾನು ಗಾಡಿ ಕಳ್ಸ್ತೀನಿ ಸರ್, ನಮಗೆ ಲೋಡೋದು.
ಹ್ಮ್, ಹೌದು. ಹ್ಮ್,
ಹ್ಞೂ, ಅದರಿಂದ ಸರ್ ಇನ್ನೇನಿಲ್ಲ. ಅದೇನು.
ನೀವು ಮಳವಳ್ಳಿಯರಾ?
ಹಾಂ ಸರ್, ಮಳವಳ್ಳಿ ಅವರೇ.
ಎಲ್ಲಿ?
ನಮ್ಮದು ಪೇಟೆ ಬೀದಿ ಸರ್.
ಪೇಟೆ ಬಿದ್ದೇನಾ?
ಹಾಂ, ತಮ್ಮ ಹೆಸರು ಸರ್?
ರವಿ ಅಂದ್ಬಿಟ್ಟು.
ರವಿಯವರಾ? ಎಲ್ಲದ ಎಲ್ಲದ
ನಾನು ಅಲ್ಲೇ ಮಳವಳ್ಳಿಲೇ ಇದ್ದೆ. ನಾನು ಹತ್ತು ಆರು ವರ್ಷ ಇದ್ದೆ ಅಲ್ಲಿ.
ಹಾಂ, ಇದು ಯಲದಳ್ಳಿ ರವಿ ಗೊತ್ತಲ್ವ ನಿಮಗೆ?
ಆ, ನಮ್ಗೆ ಗೊತ್ತಿಲ್ಲ, ಗೊತ್ತಿಲ್ದಾರೆ ಅದು.
ಅವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ಳಿ ಸರ್, ನಾಗರಾಜು ಅಂದ್ಬಿಟ್ಟು ಮಳವಳ್ಳಿ ಅಂದರೆ ಅವ್ರಿಗೆ ಗೊತ್ತಾಗೋಗುತ್ತೆ.
ಹಾ ಹಾ.
ಒಂಚೂರು ಕಳಿಸ್ಕೊಡಿ ಸರ್ ಇವತ್ತು. ಅದೇನು ಬೇಕಾದ್ರೆ ಬಂದು ಮಂತ್ಲಿ ಗಿಂತ್ಲಿ ಮಾತಾಡ್ಬೇಕು ಅಂದ್ರೆ ಮಾತಾಡ್ತೀನಿ ಬೇಕಾರೆ.
ಹ್ಮ್, ಸರಿ ಆಯ್ತು, ಹೇಳಿ. ನೂರು ರೂಪಾಯಿ ಕೊಡಕ್ ಗೊತ್ತಾ ನಿಮ್ ಹುಡ್ಗ? ನಾನ್ ಸುಮಾರು ಸಲ ಗಾಡಿ ನೋಡಿದೀನಿ. ನಾನು ಅದಕ್ಕೆ ಯಾವತ್ತೂ ನಾನು ಹಿಡ್ದಿಲ್ಲ.
ಹೌದಾ? ಇಲ್ಲ, ಅವನ ಹತ್ರ ದುಡ್ಡಿಲ್ಲ ಸರ್, ಬೇಕಾರೆ ನಾನು.
ಹಿಡ್ದು ಯಾವತ್ ಬೇಕಾದ್ರೆ ಫೈನ್ ಗಾಡಿನ ಸೀಜ್ ಮಾಡಿಸ್ಬೋದು ನಾವು ವಿತೌಟ್ ಲೈಸೆನ್ಸ್.
ಹೌದು ಸರ್, ಹೌದು ಹೌದು ಸರ್, ಹೌದು.
ಬಂಬು ಅಫೆನ್ಸ್ ಗೊತ್ತಾ? ಬಂಬು, ಕಲ್ಲು, ಕೋಳಿ, ಕುರಿ ಇವೆಲ್ಲ ಅಫೆನ್ಸೇನೆ.
ಹಾಂ, ಹೌದು ಸರ್,
ನಾವೇನೋ ಯಾಕೆಂದ್ರೆ ಬರ್ತಾರೆ ತಮಿಳ್ನಾಡು ಎಷ್ಟು ಗಾಡಿ ಬರ್ತಾವ ಗೊತ್ತಾ?
ಹೌದು ಸರ್,
ಸುಮಾರು ಗಾಡಿ ಕೇಸ್ ಮಾಡಿಸಿ ಮೂರ್ ಮೂರ್ ದಿನ ಪಾಪ ಇಲ್ಲೇ ಇದ್ರು ಅವರು, ನಮ್ ಡಿ ಎಸ್ ಪಿ ಅವರು.
ಹಾಂ, ಹೌದಾ ಸರ್,
ಹಂಗೆ ಇದ್ ಮಾಡ್ಬಿಡ್ತಾರ ಅವರು.
ಹೌದಾ ಸರ್?
ನಾವ್ ಹೇಳ್ತಾರೆ ಕೇಸ್ ಹಾಕಲ್ಲ, ಇಟ್ಕೊ ಬರಲ್ಲ, ಮಾಡಲ್ಲ ಅಂತ.
ಇಲ್ಲಿ ಇವಾಗ ಮಂತ್ಲಿ ನಿಮ್ಮ ಹತ್ರ ಮಾತಾಡೋದು ಸಾಕಾ ಸರ್?
ಅಲ್ಲ, ಅವರೇ ಅದಕ್ಕೆ ಬೇರೆಯವ್ರು ಅವರೇ ಸ್ಟೆಪ್ಗಳಿದಾರೆ.
ಹಾಂ, ಅದೇ ಇವಾಗ ಮಂತ್ಲಿ ಮಾತಾಡ್ಬಿಡ್ತೀನಿ ಬಿಡಿ ಸರ್, ನಮಗೆ ಇನ್ನೊಂದು ಮೂವತ್ತು ಲೋಡ್ ಬೇಕಾಯ್ತದೆ.
ಹ್ಮ್ ಹಾ, ಮತ್ತೆ ಅದ್ ಮಾತಾಡ್ಬಿಡಿ, ಒಳ್ಳೆ ಕೆಲ್ಸ. ಬನ್ನಿ ದೊಡ್ಡಿಗೆ
ಯಾವಾಗ ಬರಲಿ ಸರ್?
ಬನ್ನಿ, ಯಾವಾಗ್ಲಾದ್ರು ಬನ್ನಿ ನೀವು. ಅಲ್ಲೇ ಇರ್ತೀವಿ, ಸ್ಟೇಷನ್ ಅಲ್ಲೇ ಇರ್ತೀವಿ.
ಹಾಂ, ಅಲ್ಲ ಬೆಳಿಗ್ಗೆ ಬರಲಾ ಸರ್?
ಬೆಳಗ್ಗೆ ಗಂಟೆ ಬನ್ನಿ, ಒಂದು ಒಂಬತ್ತು ಹತ್ತು ಗಂಟೆ, ಹತ್ತು ಹತ್ತುವರೆ ಹಂಗೆ.
ಹತ್ತು ಹತ್ತುವರೆಗೆ ಸರ್.
ಹಾ,
ಸರಿ ಸರ್. ನಿಮ್ಮ ಹೆಸರು ಸರ್? ರವಿ ಅವರಾ ಸರ್? ನಂಬರ್ ಹೇಳಿ ಸರ್ ನಿಮ್ದು ಹಂಗೆ.
ಹೌದೌದು, ಬನ್ನಿ ಅಲ್ಲಿ ಸ್ಟೇಷನ್ ಬನ್ನಿ. ನಾಳೆಗೆ ಭೇಟಿ ಐತೀನಿ ಅಲ್ಲೇ. ನಮ್ಮ ಇನ್ನೊಬ್ರು ಇದಾರೆ, ಅವ್ರನ್ನ ಭೇಟಿ ಮಾಡಿಸ್ತೀನಿ.
ಹಾಂ ಸರ್. ಹಾಂ, ಅಲ್ಲ ನಂಬರ್ ಇದು ನಿಮ್ಮ ನಂಬರ್ಗೆ ನಾನು ಫೋನ್ ಮಾಡ್ಕೊ ಬರ್ಬೇಕಲ್ಲ ಸರ್?
ಅವ್ರದ್ದು ಎಲ್ಲ ಉಸ್ತುವಾರಿ. ನಾನು ಸ್ಟೇಷನ್ ಇರ್ತೀನಿ, ಎಲ್ಲೂ ಹೋಗಲ್ಲ ನಾನು. ಸ್ಟೇಷನ್ ಇಲ್ಲ, ಸರ್ಕಲ್.
ನಮ್ಮ ನಂಬರ್ ಹೇಳಿ ಸರ್, ಬರ್ತೀನಿ ನಾನು. ನಂಬರ್ ಫೋನ್ ಮಾಡಿ.
ನಾನು ಗೊತ್ತು ಬೇ, ನಾ ಗಾಡಿ ಗೊತ್ತಲ್ಲ, ಬನ್ನಿ ಅಂತ ಟೆನ್ಷನ್ ತಗೋಡಿ.
<laughs> ಸರಿ ಸರ್, ಆಯಿತು.
ನೀವು ಸರ್ಕಲ್ ಬಂದ್ರೆ ಸಾಕು, ಅಲ್ಗೂರ್ಗ್ ಹೋಯ್ತಾರಲ್ಲ, ಸರ್ಕಲ್ ಬಂದ್ರೆ ನೀವ್ ಅಲ್ಲಿಗೆ ಬಂದ್ರೆ ಸಾಕು, ಚೌಕಿ ಇದೆಯಲ್ಲ ಅಲ್ಲಿಗೆ ಅಲ್ಲೇ ಇರ್ತೀನಿ ನಾನು, ಎಲ್ಲೂ ಹೋಗಲ್ಲ.
ಹಾಂ, ಹೌದಾ ಸರ್? The ನಿಮ್ಮ ಹೆಸ್ರು ನಿಮ್ಮ ಹೆಸ್ರು ಏನು ಸರ್?
police ಚೌಕಿ ಇದೆ. ಅಲ್ಲೇ.
ನಿಮ್ಮ ಹೆಸ್ರು ಹೇಳಿದ್ರೆ?
ರವಿ ಅನ್ಬಿಟ್ಟು.
ರವಿ ಸರ್, ಸರಿ ಸರ್, ಆಯಿತು.
ಹ್ಮ್ ಹ್ಮ್.
ಬೆಳಿಗ್ಗೆ ಬೆಳಗ್ಗೆ ಬರ್ತೀನಿ ಬಿಡಿ ಸರ್ ಹಂಗಾರೆ ನಾನು.
ಬನ್ನಿ, ಹೇಳಿ ಅವ್ರಿಗೆ.
ಅದೇ ಅವನ ಹತ್ರ ಅಮೌಂಟ್ ಇಲ್ಲ ಸರ್, ಕೊಟ್ಟು ಕಳಿಸ್ತೀನಿ. ಮಾಮೂಲಿ ಕಳಿಸಿ ಬೇಕಾದ್ರೆ ಬೆಳಿಗ್ಗೆ ಮಂತ್ಲಿ ಮಂತ್ಲಿ ಮಾತಾಡ್ತೀನಿ ಸರ್ ಬಂದು.
ಸರಿ ಸರಿ, ಆಯ್ತು.
ಲಂಚ ತಗೊಳ್ಳೋದು ದೊಡ್ಡ ಸಾಧನೆ ಅಂತ ಆತ ತನ್ನ ಮಹಾನ್ ಸಾಧನೆಗಳನ್ನ, ಅಂದರೆ ಲಂಚ ಪಡೆದಿರೋದನ್ನ ಪುಂಖಾನುಪುಂಖವಾಗಿ ಹೇಳಿರುವಂಥ ಮಾಹಿತಿ ಇಲ್ಲಿದೆ. ಈ ಸಂಬಂಧಪಟ್ಟಂತೆ ನಾಗರಾಜು ಆಡಿಯೋ ಸಹಿತ ಎಸ್ ಪಿ ಅವರಿಗೆ ದೂರು ನೀಡಿದ್ದಾರೆ. ಆದರೆ ಇದುವರೆಗೂ ಯಾವುದೇ ರೀತಿಯ ಕ್ರಮ ಜರುಗಿಸಿಲ್ಲ ಅನ್ನೋದು ಆಶ್ಚರ್ಯಕರವಾಗಿದೆ. ಲಂಚ ಕೇವಲ ಕೆ ಎಂ ದೊಡ್ಡಿ police ಠಾಣೆಗೆ ಸೀಮಿತವಾಗಿಲ್ಲ, ಎಲ್ಲ ಠಾಣೆಗಳಲ್ಲೂ ಲಂಚದಾಟ ನಡೀತಾನೇ ಇದೆ. ಆದರೆ ಸರಿಯಾದ ಸಾಕ್ಷಿಗಳು ಸಿಗದೇ ಇರೋದ್ರಿಂದ ಪೊಲೀಸರನ್ನು ಯಾರೂ ಕೂಡ ಪ್ರಶ್ನೆ ಮಾಡಲಾಗ್ತಿಲ್ಲ. ಈಗ ಸಿಕ್ಕಿರೋ ಸಾಕ್ಷಿ ಆಧಾರದ ಮೇಲೆ ಪೊಲೀಸರ ವಿರುದ್ಧ ಜಿಲ್ಲಾ police ವರಿಷ್ಠಾಧಿಕಾರಿ ಕ್ರಮ ಕೈಗೊಳ್ತಾರಾ, ಅದೇ ರೀತಿ ಹಾದಿ ತಪ್ಪಿರೋ ಒನ್ ಒನ್ ಟೂನವರಿಗೆ ಬುದ್ಧಿ ಕಲಿಸ್ತಾರಾ ಅಂತ ಕಾದು ನೋಡಬೇಕಿದೆ.
ಕೊಟ್ಟಿದ್ದೀರಾ ಅದ್ರ ಬ- ಹ್ಮ್.
ಮಾಹಿತಿ ಕೊಟ್ಟಿದ್ದೀನಿ ಸರ್ ಎಸ್ ಪಿ ಸಾಹೇಬ್ರಿಗೆ. ಎಸ್ ಪಿ ಸಾಹೇಬರು ನಾವು ಕ್ರಮ ವಹಿಸ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ವಾಯ್ಸ್ ರೆಕಾರ್ಡು ಮತ್ತು ವೀಡಿಯೋ ಮತ್ತು ನಮ್ಗೆ ಏನು ಆಡಿಯೋಗಳನ್ನ ಏ ವಿಡಿಯೋ ಆಡಿಯೋಗಳನ್ನ ಏನು ಮಾಡಿದ್ದೀನಿ ಮತ್ತು ಲೆಟ್ರನ್ನೂ ಕೂಡ ಕೊಟ್ಟಿದ್ದೀನಿ ಅವ್ರಿಗೆ.
ಹ್ಮ್. ಹ್ಮ್.
ಈ ಥರ ಮೇಲಧಿಕಾರಿಗಳಿಗೂ ಒಂದು ಮಾತಲ್ಲಿ ಕೀಳಾಗಿ ಕಂಡಿದ್ದಾರೆ ಅಂತೇಳಿ ನಾನು ಮಾಹಿತಿನೂ ಕೂಡ ಕೊಟ್ಟಿದ್ದೀನಿ ಸರ್.